ಹೇ ಗೆಳೆಯರೇ, welcome back to my channel. ನೀವು ಯಾರನ್ನಾದರೂ ಲೈಕ್ ಮಾಡಿದ್ರೆ ಅವರ ಗಮನ ಸೆಳೆಯೋದು ಹೇಗೆ ಅಂತ ತಲೆ ಒಡೆಸ್ಕೊಂಡಿದ್ದೀರಾ? ಒಂದು ವೇಳೆ ನಿಮ್ಮ ಕ್ರಶ್ ನಿಮ್ಮ ಕಡೆ ನೋಡಲ್ಲ, ಮಾತಾಡಲ್ಲ ಅಥವಾ ನೀವು ಹೇಗೆ ಅಪ್ರೋಚ್ ಮಾಡಬೇಕೋ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ನಿಮಗಾಗಿ. ನಾನು ಇವತ್ತು ಮಾತನಾಡ್ತೀನಿ ಹುಡುಗಿಯರನ್ನು ಅಥವಾ ನಿಮ್ಮ ಕ್ರಶ್ ಅನ್ನು ಆಕರ್ಷಿಸುವ ಸಿಂಪಲ್ ಆದ್ರೆ ಪವರ್ಫುಲ್ ವಿಧಾನಗಳ ಬಗ್ಗೆ. ಇವೆಲ್ಲವೂ ನೈಸರ್ಗಿಕವಾಗಿ, ಫೋರ್ಸ್ ಇಲ್ಲದೆ ಮತ್ತು 100% ಜಸ್ಟ್ ಅಟೆನ್ಷನ್ ಹಂಚಲು ಬೇಡ ರಿಯಲ್ ಕನೆಕ್ಷನ್ ಬಿಲ್ಡ್ ಮಾಡೋದು ಹೇಗೆ ಅಂತ. ಹಂಗಾಗಿ ಈ ವಿಡಿಯೋ ಕೊನೆವರೆಗೂ ನೋಡಿ ಮತ್ತು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ನಾನು ನಿಮಗಾಗಿ ಇನ್ನೂ ಹೆಚ್ಚು ಡೇಟಿಂಗ್, ರಿಲೇಶನ್ಶಿಪ್ ಮತ್ತು ಸೆಲ್ಫ್ ಇಂಪ್ರೂವ್ಮೆಂಟ್ ವಿಡಿಯೋಗಳನ್ನು ತರುತ್ತೇನೆ. ಮೊದಲನೆಯದು, ಸ್ಮೈಲ್ ಮಾಡಿ ಮತ್ತು ಕಣ್ಣುಗಳಲ್ಲಿ ಕಣ್ಣು ಬೆರೆಸಿ. ಹುಡುಗಿಯರು ಮತ್ತು ಯಾರೇ ಆಗಲಿ ಸ್ಮೈಲ್ ಮಾಡುವ ವ್ಯಕ್ತಿಗಳನ್ನು ಗಮನಿಸುತ್ತಾರೆ. ನೀವು ನಗುತ್ತಿದ್ದರೆ ನಿಮ್ಮಲ್ಲಿ ಧೈರ್ಯ ಮತ್ತು ಪಾಸಿಟಿವ್ ಎನರ್ಜಿ ಇದೆ ಅಂತ ಅವರಿಗೆ ತಿಳಿಯುತ್ತದೆ. ಇನ್ನೊಂದು super important tip, eye contact. ನೀವು ಮಾತಾಡುವಾಗ ಅಥವಾ ಅವರನ್ನು ನೋಡುವಾಗ ಸ್ವಲ್ಪ ಸಮಯ ಕಣ್ಣುಗಳಲ್ಲಿ ನೋಡಿ. ಹೀಗೆ ಮಾಡಿದ್ರೆ ಅದು ನಾನು ನಿಮ್ಮಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದೇನೆ ಅಂತ ಸಿಗ್ನಲ್ ಕೊಡುತ್ತದೆ. ಆದ್ರೆ ಸ್ಟೇರ್ ಹಾಕಬೇಡಿ. 23 ಸೆಕೆಂಡ್ ನೋಡಿ, ನಂತರ ಲುಕ್ ಅವೇ ಮಾಡಿ. ನೈಸರ್ಗಿಕವಾಗಿ ಇರೋದು ಜಾಸ್ತಿ ಇಂಪಾರ್ಟೆಂಟ್. ಕ್ಯಾಮೆರಾ ಕಡೆ ಡೆಮೋ ಕೊಡುವುದು ಹೇಗೆ, ನೈಸರ್ಗಿಕವಾಗಿ ಐ ಕಾಂಟ್ಯಾಕ್ಟ್ ಮಾಡಬೇಕು. ರಿಮೆಂಬರ್ ಮಾಡ್ಕೊಳ್ಳಿ, ಆತ್ಮವಿಶ್ವಾಸವೇ ನಿಜವಾದ ಮ್ಯಾಗ್ನೆಟ್. ಹುಡುಗಿಯರು ಕಾನ್ಫಿಡೆಂಟ್ ಆದ ವ್ಯಕ್ತಿಗಳನ್ನು ಲೈಕ್ ಮಾಡ್ತಾರೆ ಅಂದ್ರೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್, ಮಾತಾಡುವ ಸ್ಟೈಲ್ ಎಲ್ಲದರಲ್ಲೂ ನನಗೆ ನನ್ನ ಬಗ್ಗೆ ಗೊತ್ತು, ನಾನು ಕಂಫರ್ಟೇಬಲ್ ಆಗಿದ್ದೇನೆ ಅಂತ ತೋರಿಸಬೇಕು. ಹೇಗೆ? ನಿಧಾನವಾಗಿ ಮಾತಾಡಿ, ಹೆಚ್ಚು ಫಾಸ್ಟ್ ಆಗಿ ಮಾತಾಡಬೇಡಿ. ಭುಜಗಳನ್ನು ಹಿಂದಕ್ಕೆ ಇಡಿ, ಸ್ಟ್ರೈಟ್ ಆಗಿ ನಿಲ್ಲಿ. ನಾನು ವರ್ತಿಯಾಗಿದ್ದೇನೆ ಅಂತ ನಂಬಿಕೆ ಇರಲಿ. ಕ್ಯಾಮೆರಾ ಕಡೆ demo, confident body language versus nervous ಆಗಿ ಇರೋದು. ಮನಸ್ಸಿಗೆ ಹೇಳ್ಕೊಳ್ಳಿ, ನಾನು ಒಳ್ಳೆಯವನು, ನನ್ನ ಬಗ್ಗೆ ಗಮನ ಕೊಡೋಕೆ ವರ್ತ್ ಆಗಿದ್ದೇನೆ. ಇದು ಬಹಳ ಇಂಪಾರ್ಟೆಂಟ್. ನೀವು ಒಳ್ಳೆಯ ಲಿಸ್ಟನರ್ ಆಗಿರಿ. ಹುಡುಗಿಯರು ಮತ್ತು ಯಾರೇ ಆಗಲಿ ತಮ್ಮ ಮಾತನ್ನು ಕೇಳುವ, ಗಮನ ಕೊಡುವ ವ್ಯಕ್ತಿಗಳನ್ನು ಪ್ರೀತಿಸುತ್ತಾರೆ. ಅವರು ಏನು ಹೇಳ್ತಿದ್ದಾರೆ ಅಂತ ನಿಜವಾಗಿ ಕೇಳಿ, "ಹ್ಮ್, ಸರಿ, ನಿಜ" ಅಂತ ರಿಯಾಕ್ಟ್ ಮಾಡಿ. ಅವರ ಫೀಲಿಂಗ್ಸ್ ಅನ್ನು ವ್ಯಾಲಿಡೇಟ್ ಮಾಡಿ. ನೀವು ಹೇಳ್ತಿದ್ದೀರಾ, ರಿಪೀಟ್ ಅವರ ಪಾಯಿಂಟ್ ಅಂತ ಕನ್ಫರ್ಮ್ ಮಾಡಿ. ಇದರಿಂದ ಅವರಿಗೆ "ಓಹ್, ಇವನುಳು ನನ್ನ ಮಾತನ್ನು ಸೀರಿಯಸ್ ಆಗಿ ತೆಗೆದುಕೊಳ್ತಿದ್ದಾರೆ" ಅನ್ನಿಸುತ್ತದೆ. ಕ್ಯಾಮೆರಾ ಕಡೆ ಡೆಮೋ, Active Listening ಹೇಗೆ ಮಾಡಬೇಕು? ಲೈಟ್ ಆಗಿ ಇರಿ. ಹಾಸ್ಯವನ್ನು ಹಂಚಿಕೊಳ್ಳಿ. ಹುಡುಗಿಯರು ಫನ್ನಿ ಮತ್ತು ರಿಲ್ಯಾಕ್ಸ್ಡ್ ಆದ ವ್ಯಕ್ತಿಗಳ ಸುತ್ತಲೂ ಇರಲು ಇಷ್ಟಪಡುತ್ತಾರೆ. ನೀವು ನಗಿಸಬಲ್ಲಿರಾ? ಅವರೊಂದಿಗೆ ಲೈಟ್ ಆಗಿ ಜೋಕ್ ಮಾಡಬಲ್ಲಿರಾ? ಅದೇ ಗೇಮ್ ಚೇಂಜರ್. ನಿಮ್ಮೊಂದಿಗೆ ಟೈಮ್ ಸ್ಪೆಂಡ್ ಮಾಡೋದು ಎಂಜಾಯ್ ಆಗತ್ತೆ ಅಂತ ಅವರಿಗೆ ಅನಿಸಬೇಕು.
ಕ್ಯಾಮೆರಾ ಕಡೆ ಫನ್ ಡೆಮೋ, ಹಾಸ್ಯದ ಮಾತುಗಳು ಹೇಗೆ ಹೇಳಬೇಕು. ಆದ್ರೆ ಹೆಚ್ಚು ತೂಕದ ಜೋಕ್ ಮಾಡಬೇಡಿ. Keep it cool. ನಿಜವಾಗಿ ನೀವು ನಿಜವಾಗಿ ಇರಿ. ಹುಡುಗಿಯರು ಫೇಕ್ ಆದ ವರ್ತನೆ, ಶೋ ಆಫ್ ಅಥವಾ ಪ್ರಿಟೆಂಡಿಂಗ್ ಅನ್ನು ಗಮನಿಸ್ತಾರೆ. ನೀವು ಯಾರೋ ಆಗಿ ನಟಿಸಬೇಡಿ, ನಿಮ್ಮ ಅಥೆಂಟಿಕ್ ಸ್ವಭಾವವನ್ನು ತೋರಿಸಿ. ನಾನು ಇಷ್ಟಪಡುತ್ತೇನೆ, ಇಷ್ಟಪಡಲ್ಲ ಅಂತ ಓಪನ್ ಆಗಿರಿ. ಅವರು ನಿಮ್ಮ ಟ್ರೂ ಪರ್ಸನಾಲಿಟಿ ಅನ್ನು ಲೈಕ್ ಮಾಡ್ತಾರೆ. ಪರ್ಸನಲ್ ಟಚ್ ಸೇರಿಸಿ. ನಾನು ಕೂಡ ಅರ್ಲಿಯರ್ ಫೇಕ್ ಆಗಿ ಬಿಹೇವ್ ಮಾಡ್ತಿದ್ದೆ, ಆದ್ರೆ after being real, relationships quality improve ಆಯ್ತು. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೊಂದು ಇಂಟರೆಸ್ಟಿಂಗ್ ಟಾಪಿಕ್ ಅನ್ನು ಡಿಸ್ಕಸ್ ಮಾಡೋಣ. Until then, stay awesome and I'll see you in the next one.